Bharavase YouTube ಚಾನೆಲ್ಗೆ ಸ್ವಾಗತ. ಬಹಳಷ್ಟು ಮಹಿಳೆಯರು, ಅದರಲ್ಲೂ ಮಧ್ಯ ವಯಸ್ಸಿನ ಮಹಿಳೆಯರು ಸ್ವಲ್ಪ ಸ್ವಲ್ಪ ಏನು ಜಾಸ್ತಿನೇ ಹಠದ ಸ್ವಭಾವವನ್ನು ಹೊಂದಿರ್ತಾರೆ. ಏನ್ರಿ ಮಹಿಳೆಯರ ಬಗ್ಗೆ ಹಿಂಗೆ ಹೇಳಕ್ಕೆ ಶುರು ಮಾಡಿದ್ರಲ್ರಿ ಅಂತ ನೀವು ಅನ್ಬಹುದು. ಆದರೆ ತುಂಬ ಜನರನ್ನು ಗಮನಿಸಿದಾಗ ಈ ಹಠದ ಸ್ವಭಾವ ಏನದು? ಹಠದ ಸ್ವಭಾವ ಅಂದರೆ ನಾನು ಹೇಳಿದ ಹಾಗೆ ಎಲ್ಲ ಆಗಬೇಕು, ನಾನು ಹೇಳಿದ ಹಾಗೆ ಎಲ್ಲ ನಡಿಬೇಕು, ನಾನೇ ಎಲ್ಲವನ್ನು ನೋಡ್ಕೋತೀನಿ, ಈ ಭಾವನೆ ಇದೆಯಲ್ಲ, ನಾನೇ ನಿರ್ಧಾರ ತಗೋಬೇಕು, ನಾನೇ ಎಲ್ಲವನ್ನು ಮಾಡಬೇಕು, ನಾನು ಹೇಳಿದ್ದೇ ಸರಿ, ಈ ಹಠದ ಸ್ವಭಾವ ಅನ್ನೋದು ಇಡೀ ಮನೆಯಲ್ಲಿ ಉಳಿದ ಸದಸ್ಯರಿಗೆ ಕಿರಿಕಿರಿಯಾಗತ್ತೆ. ಆಡಲಾರರು, ಅನುಭವಿಸಲಾರರು ಅನ್ನುವ ಸ್ಥಿತಿಯಲ್ಲಿ ಇರ್ತಾರೆ ಅಲ್ವಾ? ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ ಈ ಸ್ವಭಾವ ಅವರಿಗೆ ಮೊದಲಿಂದಲೂ ಇದೆ, ಅವ್ರು ಇರೋದೇ ಹೀಗೆ ಅಂತ. ಆ ಹಠದ ಸ್ವಭಾವ ಒಂದು ಬದಲಾಯಿಸಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಜೀವನ. ಓ, ಮಹಿಳೆಯರಿಗೊಂದೇ ಅಂತ ಅನ್ವಯಿಸಿ ಹೇಳ್ತಿಲ್ಲ. ಈ ಹಠದ ಸ್ವಭಾವವನ್ನು ಪ್ರತಿಯೊಬ್ಬರು ಬದಲಾಯಿಸಿಕೊಳ್ಳಬಹುದು, ಬದಲಾಯಿಸಿಕೊಳ್ಳೋದಕ್ಕೆ ಸಾಧ್ಯ. ಯಾಕೆ ಇಂಥ ಹಠದ ಸ್ವಭಾವ ಇರುತ್ತೆ? ಏನು ಅದು ಹಠ? ಶೋಭಾ, ಈ ತುಂಬ ಸಂಸಾರಗಳಲ್ಲಿ ನೋಡ್ತೀವಿ, ಗಂಡನೂ ಇರ್ಬೋದು, ಹೆಂಡತಿಯೂ ಇರಬಹುದು.
ಹೌದು ಹೌದು
ಸ್ವಲ್ಪ ವಯಸ್ಸಾದವರಲ್ಲಿ ಈ ಹಠದ ಸ್ವಭಾವ ಅನ್ನೋದು ಭಾಳ ಕಿರಿಕಿರಿಯನ್ನು ಉಂಟು ಮಾಡುತ್ತೆ.
ಹೌದು
ಸ್ವತಃ ಅವರಿಗೂ ಕೂಡ, ಬೇರೆಯವರಿಗಲ್ಲ, ಅವರಿಗೂ ಕಿರಿಕಿರಿ ಮಾಡ್ತಾ ಇರುತ್ತೆ.
ಹೌದು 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 ಹೌದು, ಯಾವಾಗಲೂ ನೀನು ಹೇಳೋ ಹಾಗೆ ಸುಧಾ, ನನ್ನ ಹೆಚ್ಚಿನ ಕತೆಗಳಲ್ಲಿ ಈ ಹಠಮಾರಿತನದ.
ನೀವು ಗಮನಿಸಿರ್ಬೋದು. ಅದು ಹೌದು, ಅದಂತೂ ನಮ್ಮ ಪತ್ರಿಕೆಯಲ್ಲಿ ಅಜ್ಜನ ಅನುಭವ ಅಂತ ಶೋಭಾ ಹೆಗ್ಡೆ ಅವರು ಒಂದು ಅಂಕಣ ಬರೀತಾರೆ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ. ಅಲ್ಲಿ ಬಹುತೇಕ ಪಾತ್ರಗಳು ಹಠದ ಪಾತ್ರಗಳಾಗಿರುತ್ತೆ.
ಹೌದು.
ಹಠ, ಎಂಥ ಹಠ! ಮಗ ನಾ ಹೇಳ್ದಂಗೆ ಕೇಳಬೇಕು, ಸೊಸೆ ನಾ ಹೇಳ್ದಂಗೆ ಕೇಳಬೇಕು, ಗಂಡ ನಾ ಹೇಳ್ದಂಗೆ ಕೇಳಬೇಕು, ಎಲ್ಲರೂ ನಾ ಹೇಳ್ದಂಗೆ ಕೇಳಬೇಕು, ಊರವ್ರು ನಾ ಹೇಳ್ದಂಗೆ ಕೇಳಬೇಕು.
ಹೌದು ಹೌದು ಹೌದು
ಈ ಹಠದ ಅದು ಎಷ್ಟು ಚೆನ್ನಾಗಿ ಪಾತ್ರಗಳನ್ನ ಕೆತ್ತಿರ್ತೀರಿ ಶೋಭಾ.
ಹೌದು ಹೌದು. ನೀನು ಯಾವಾಗಲೂ ಕೇಳೋದು ಈ ಹಠಮಾರಿತನದ ಪಾತ್ರಗಳು ಹೆಚ್ಚು ವಿಜೃಂಭಿಸ್ತಾ ಇವೆ ಇತ್ತೀಚೆಗೆ ಅಂತ ಹೇಳಿದ್ ಒಂದು. ಮತ್ತು ಡಾಕ್ಟರ್ ಶಾಂತಾ ನಾಗರಾಜ್ ಅವರು ನನಗೊಂದು ಸಲಹೆ ಕೊಟ್ಟಿದ್ರು. ಒಂದು ಲೇಖನವನ್ನು ಓದಿ, ಇದು ಸ್ವಭಾವ ಅಂತ ಏನು ನೀನು ತೆಗೆದುಕೊಳ್ತಿದೀಯಾ, ಇದು ತೊಂದರೆ ಕೊಡುವ ಒಂದು ಮನೋಭಾವ, ಬದಲಾಯಿಸಿಕೊಳ್ಳಬಹುದು ನೀನು ಹೇಳಿದ ಹಾಗೆ ಅಂತ. ಆ ನಿಟ್ಟಿನಲ್ಲಿ ನೋಡಿದಾಗ, ಆ ಹಿನ್ನೆಲೆ ಇಟ್ಕೊಂಡು ನೋಡಿದಾಗ ಕಾರಣ ಏನಿರಬಹುದು? ನಾವು ಅಂದ್ಕೋತೀವಿ ಹಠಮಾರಿತನದ ಸ್ವಭಾವ ಹುಟ್ಟಿನಿಂದಲೇ ಬಂದದ್ದು ಅಂತ, ಆದರೆ ಅರಿವಿಗೆ ಬಂದ ಮೇಲೆ ಬದಲಾಯಿಸ್ಕೊಳ್ಬಹುದಲ್ಲ. ಈಗ ನಿನ್ನ ಮಾತಿನಲ್ಲಿ ಬಂದ ಹಾಗೆ ನಲವತ್ತು ವರ್ಷದ ನಂತರ ಅಥವಾ ಐವತ್ತು ವರ್ಷದ ನಂತರ ಹೆಚ್ಚೆಚ್ಚು ಕಾಣಿಸ್ಕೊಳ್ಳುತ್ತೆ ಅಂತ.
ಹೌದು.
ನನಗೆ ಹೀಗನ್ಸುತ್ತೆ ಸುಧಾ, ತಮ್ಮೊಳಗೆ ತಮಗಿರುವ ಅಸ್ಪಷ್ಟತೆ ಮತ್ತು ವಿರೋಧಾಭಾಸವೇ ಇದಕ್ಕೆ ಕಾರಣ ಅಂತ.
ಹೇಗೆ?
ಹಠ ಹೇಗೆ ಅಂದರೆ, ಇವತ್ತು ನಾನು ನಿನ್ನ ಹತ್ರ ಹೇಳ್ತೀನಿ, ಈ ಯಾವುದೋ ಒಂದು ತರಕಾರಿ ತೋರಿಸ್ಬಿಟ್ಟು ಇದ್ರದ್ದು ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಮಾರನೇ ದಿನ ಅದನ್ನ ಮೊದಲು ನೀನು ಹೇಳ್ಬಿಡ್ತೀಯ, ಓ ಇದ್ರದ್ದು ಸಾಂಬಾರು ಚೆನ್ನಾಗಿರುತ್ತೆ ಅಲ್ವಾ? ನಾನು ಅಂತೀನಿ ಇಲ್ಲ, ಇದ್ರದ್ದು ಪಲ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ.
<laughs>
ನನ್ನನ್ನೇ ನಾನು ಖಂಡಿಸ್ಕೊಂಡಿರ್ತೀನಿ, ಯಾಕಂದ್ರೆ ಮೊದಲಿಗೆ ಮಾರನೇ ದಿನ ನಿನ್ನ ಬಾಯಿಂದ ಬಂತಲ್ವಾ ಅದು.
ಹ್ಮ್. ಹ್ಮ್.
ಅಲ್ಲಿ ನಾನು ಅನ್ನೋದು ಹೇಗೋ ವಿಜೃಂಭಿಸಬೇಕು ಅಂತ ಒಂದು ಸಲ ಅನಿಸುತ್ತೆ, ಇನ್ನೊಂದು ಸಲ ಅದು ಇನ್ನೊಂದು ರೂಪ ತೆಗೆದುಕೊಂಡು ಕಾಣಿಸ್ಕೊಳ್ಳುತ್ತೆ.
<laughs>
ಅಂದ್ರೆ ಅವ್ರ ಒಳಗಡೆ ನಾನು ಅನ್ನೋದು ವಿಜೃಂಭಿಸಬೇಕು ಅಥವಾ ವಿಜೃಂಭಿಸ್ತಾ ಇದೆ ಅನ್ನೋದನ್ನ ಒಪ್ಕೊಂಡ್ಬಿಟ್ಟಿದ್ರೆ, ಇಲ್ಲ ನಾನು ಹೇಳ್ತಿದ್ದೀನಿ ಇದು ಹೀಗೆ ಮಾಡೋಣ ಅಂತ ಹೀಗೆ ಮಾತು ತೆಗೆದುಕೊಂಡು ಬಂದು ಬದಲಾಯಿಸ್ಕೋಬಹುದಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಲ್ಲ, ಒಳಗಡೆ ವಿರೋಧಾಭಾಸ ಇದೆ.
ಹ್ಮ್. ಹ್ಮ್.
ನಾನು ಅನ್ನೋದನ್ನ ಹೇಗೆ ವ್ಯಕ್ತಪಡಿಸಬೇಕು, ಹೇಗೆ ಅಭಿವ್ಯಕ್ತಿಸಬೇಕು ಅನ್ನೋದೇ ಒಳಗಡೆ ಅಸ್ಪಷ್ಟವಾಗಿದೆ.
ಹ್ಮ್. ಹ್ಮ್. ಹ್ಮ್.
ಆದ್ರದು ಪ್ರತಿ ಸಂದರ್ಭವನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದಿಕ್ಕೆ ಬಯಸ್ತಾ ಇದೆ, ಪ್ರತಿ ಸನ್ನಿವೇಶವನ್ನು ತನಗೆ ಬೇಕಾದ ಹಾಗೆ ತಿರುಗಿಸಿಕೊಳ್ಳೋದಿಕ್ಕೆ ನೋಡ್ತಾ ಇದೆ.
<laughs> ಹಾ.
ಇಲ್ಲ ಅಂದ್ರೆ ನಾನು ಒಂದಿಷ್ಟು ಕಥೆಯಲ್ಲಿ ತೆಗೆದುಕೊಂಡ ಹಾಗೆ ತಾಯಿಯೇ ಮಗನ ಮದುವೆಯನ್ನ ನಿರಾಕರಿಸೋದು.
ಹ್ಮ್. ಹ್ಮ್.
ಇವತ್ತಿಗೂ ತನ್ನ ಎಪ್ಪತ್ತೈದನೇ ವಯಸ್ಸಿಗೂ ಮಗ ಒಂಟಿಯಾಗಿರೋದನ್ನ ನೋಡಿ ಒಂದ್ ಕಡೆ ಸಂಕಟ ಪಡೋದು, ಇನ್ನೊಂದು ಕಡೆ ಯಾಕೆ ಮಗನಿಗೆ ಮದುವೆ ಮಾಡಿಲ್ಲ ಅಂದ್ರೆ ನನ್ನಷ್ಟು ಚೆನ್ನಾಗಿರೋ ಹುಡುಗಿ ಸಿಕ್ಕಿಲ್ಲ ಮಗನಿಗೆ.
ಹ್ಮ್. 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 ಹ್ಮ್.
ಅಂದ್ರೆ ವಿರೋಧಾಭಾಸ ಇದೆ, ಅಸ್ಪಷ್ಟವಾಗಿದೆ, ತನ್ನ ನಿಲುವೇ ತನಗೆ ಅಸ್ಪಷ್ಟವಾಗಿದೆ.
ಹ್ಮ್. ಹ್ಮ್.
ಕಾರಣ ಏನು ಇರಬಹುದು? ನನಗೂ ಡಾಕ್ಟರ್ ಶಾಂತಾ ನಾಗರಾಜ್ ಅವ್ರು ಹೇಳಿದ ಮೇಲೆ ಗೊತ್ತಾದದ್ದು ಇದೊಂದು ಕಾಯಿಲೆಯ ರೀತಿ ಅಂತ.
ಹ್ಮ್. ಹ್ಮ್.
ಅಂದ್ರೆ ಎಲ್ಲೋ ಒಂದು ಕಡೆ ನಾನೂನ ಸ್ಥಾಪಿಸಬೇಕು, ಸ್ಥಾಪಿಸ್ಕೊಳ್ಬೇಕು ಅನ್ನತ್ತೆ ಮನಸ್ಸು, ಇನ್ನೊಂದು ಹೇಳುತ್ತೆ ಅಲ್ಲ ಹಿತವನ್ನು ಬಯಸಬೇಕು ಅಂತ.
ಹ್ಮ್. ಹ್ಮ್.
ಆದರೆ ಮೊದಲಿಗೆ ವಿಜೃಂಭಿಸಬೇಕು ಅಂದದ್ದು ಅದರ ಮೇಲೆ ಬಂದು ಕೂತ್ಕೊಂಡ್ಬಿಡುತ್ತೆ, ಸ್ಪಷ್ಟತೆ ಇರಲ್ಲ.
ಹ್ಮ್. ಹ್ಮ್. ಹ್ಮ್.
ನನ್ನೊಳಗೆ ಅದು ಎಲ್ಲಿವರೆಗೆ ಬರುತ್ತೆ ಅಂದರೆ, ನನ್ನೊಳಗೆ ಇಟ್ಕೊಂಡು ಕೆಂಡ ನನಗೆ ಸು ಸುಡುತ್ತೆ ಅಂದ ಹಾಗೆ ಹಠಮಾರಿತನ ತನ್ನನ್ನೇ ತಾನು ಧಿಕ್ಕರಿಸುವ ಮಟ್ಟಕ್ಕೆ ಹೋಗುತ್ತೆ.
<laughs> ಓಹೋ.
ಆ ಹಠಮಾರಿತನದ ಸ್ವಭಾವ ನಾನು ಗಮನಿಸಿದ ಹಾಗೆ ಸೀಮಿತ ಇರಬಹುದು, ಅಥವಾ ಕೆಲವೇ ಕೆಲವು ಘಟನೆಯ ನೋಡಿನೋ ಅದೇ ಅದೇ ಅಲ್ವಾ ಅಲ್ವಾ?
ಹ್ಮ್. ಅದೊಂದು ಸ್ಯಾಂಪಲ್ ತರ ಶೋಭಾ, ಒಬ್ರು ವರ್ತಿಸಿದಂಗೆ ಬಹಳಷ್ಟು ಸಂದರ್ಭಗಳು ಹಂಗೆ ವರ್ತಿಸ್ತಾರೆ.
ಹಾಗೆ ಆ ಹಠಮಾರಿತನ ಇದ್ದದ್ದು ಒಂದು ಕೆಲಸವನ್ನ ಸರಿಯಾಗಿ ಮಾಡೋದಿಕ್ಕೂ ಬಿಡಲ್ಲ.
ಹ್ಮ್.
ಅಂದ್ರೆ ಅಲ್ಲಿ ಅಸ್ಪಷ್ಟತೆ, ಗೊಂದಲ ಮತ್ತು ದ್ವಂದ್ವ ನೀತಿ ಇರುತ್ತೆ.
ಹ್ಮ್.
ಅದು ತನ್ನೊಳಗೆ ತನ್ನ ವಿರೋಧವನ್ನ ಹುಟ್ಟು ಹಾಕೋದ್ರಿಂದ ಇವರ ಕೆಲಸವನ್ನ ಸರಿಯಾದ ದಾರಿಯಲ್ಲಿ ನಡೆಸ್ಕೊಂಡು ಹೋಗೋದಿಕ್ ಬಿಡಲ್ಲ.
ಹ್ಮ್. <laughs>
ಹಠಮಾರಿತನ ಅದು ಹೇಗೆ ಅಂದ್ರೆ, ಮನೆಯಲ್ಲಿ ನಾಲ್ಕು ಮಂದಿ ಇದ್ದಾಗ ನಾಲ್ಕು ಜನರ ಜೊತೆ ನಾನು ಹಠ ಮಾಡ್ತೀನಿ, ಆಮೇಲೆ ಕಾಲಕ್ಕನುಗುಣವಾಗಿ ಇಬ್ಬರೇ ಇರ್ತಾರೆ, ಆ ಇಬ್ಬರು ಕೆಲಸದ ಮೇಲೆಲ್ಲೋ ಹೊರಗಡೆ ಹೋಗ್ತಾರೆ. ಆ ಇದ್ದ ಇಬ್ಬರ ಜೊತೆಗೆ ಮಾಡ್ತೀನಿ, ಆಮೇಲೆ ಯಾರೂ ಇರಲ್ಲ, ನಾನು ನನ್ನ ಜೊತೆನೇ ಮಾಡ್ಕೋತೀನಿ. ಯಾಕಂದ್ರೆ ಮನಸ್ಸಿಗೆ ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ.
<laughs> ಹ್ಮ್.
ಅದು ಎಲ್ಲಿ ಎಲ್ಲಿವರೆಗೆ ವಿಕೋಪವನ್ನ ನೋಡಿದ್ದೀನಿ ಅಂದ್ರೆ, ತಾನೇ ಇಟ್ಕೊಂಡ ಅಡಿಗೆ ಮನೆಯ ಮಾದರಿಯನ್ನ ತಾನೇ ಧ್ವಂಸ ಮಾಡೋದು.
ಹೌದು ಹೌದು.
ಹಠ ಅಂದ್ರೆ ಅಲ್ಲಿ ಹಠ ಇದೆ, ಯಾವುದಕ್ಕಾಗಿ ಹಠ ಇದೆ ಗೊತ್ತಿಲ್ಲ, ಯಾಕಾಗಿ ಹೀಗೆ ಮಾಡ್ತಿದ್ದೀನಿ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ. ಹ್ಮ್
ಹಾಗಂತ ನಾವು ಅವ್ರ ಮನೆಗೆ ಹೋದಾಗ ನಾನಿರೋದು ಹೀಗೆ ಅಂತ ಅವ್ರ ಮಾತಲ್ಲಿ ಹತ್ತು ಸಲ ಬಂದಾಗ ಇವರೊಳಗಡೆ ಆ ನಾನು ಎಲ್ಲೋ ಸ್ಥಾಪಿತವಾಗಬೇಕು ಅನ್ನತ್ತೆ, ಎಲ್ಲಿ ಅಂತ ಗೊತ್ತಿಲ್ಲ.
ಹ್ಮ್. <laughs> ಗೊತ್ತಿಲ್ಲ.
ಅಂದ್ರೆ ನಾನು
ನನ್ನನ್ನ ನಾನು ವಿಜೃಂಭಿಸ್ಕೊಳ್ತಾ ಇದೆ ಅಲ್ಲಿ.
ಹೌದು, ಅಂದ್ರೆ ನಾನು ದೊಡ್ಡ ಸಿಂಹಾಸನದ ಮೇಲೆ ಕೂತ್ಕೋಬೇಕು, ಆದ್ರೆ ಆ ಸಿಂಹಾಸನ ಯಾವುದು ಅಂತ ಗೊತ್ತಿಲ್ಲ.
<laughs>
ಯಾರ ಮನೆಗೆ ಹೋದ್ರೂ ಅಲ್ಲಿರೋ ಎತ್ತರದ್ದನ್ನೇ ನಾನು ಹುಡುಕ್ತೀನಿ.
ಹ್ಮ್.
ಅದು ಎಷ್ಟು ಗೊಂದಲ ಅಲ್ವಾ?
<laughs>
ನಾನು ಸರಿಯಾದ ದಾರಿಯಲ್ಲಿ ನಡಿಬೇಕು, ಯಾರೂ ನಡೀದಿರೋ ದಾರಿಯಲ್ಲಿ ನಾನು ನಡಿಬೇಕು, ವಿಜೃಂಭಿಸಬೇಕು, ಆದರೆ ಆ ದಾರಿ ಯಾವುದಂತಾನೇ ಗೊತ್ತಿಲ್ಲ.
ಹ್ಮ್.
ಅದಕ್ಕೆ ನಾನು ಒಮ್ಮೆ ಈ ದಾರಿಯಲ್ಲಿ ಹೋಗಿ ಸಮರ್ಥಿಸ್ಕೊಳ್ತೀನಿ, ಒಂದೇ ಈ ದಾರಿಯಲ್ಲಿ ಹೋಗಿ ಸಮರ್ಥಿಸ್ಕೊಳ್ತೀನಿ, ಗುರಿ ತಲುಪಕ್ಕಾಗಲ್ಲ ಆಗ ಅಲ್ವಾ?
ಹ್ಮ್ ಹ್ಮ್
ಅಂದ್ರೆ ನನ್ನೊಳಗೆ ಸ್ಪಷ್ಟತೆ ಇಲ್ಲ, ನನ್ನೊಳಗೆ ನನ್ನ ಕುರಿತಾಗಿಯೇ ವಿರೋಧವಿದೆ, ಇದು ಅರ್ಥವಾಗಿರಲ್ಲ.
ಹ್ಮ್ ಹ್ಮ್. ಅದು ಅರ್ಥವಾಗಿರಲ್ಲ. ಹ್ಮ್.
ನನ್ನ ನಿಲುವಿಗೆ ಒಂದು ಬದ್ಧತೆ ಇಲ್ಲ, ಅದು ಗೊತ್ತಿಲ್ಲ.
ನನ್ನ ನಿಲುವು ಏನು ಅನ್ನೋದೇ ಗೊತ್ತಿಲ್ಲ.
ಹಾಗಂತ ನನ್ನೊಳಗೆ ಹೇಗಿದೆ ಅಂದ್ರೆ, ನಾ ತಳೆದ ಎಲ್ಲ ನಿಲುವುಗಳು ಗಟ್ಟಿಯೇ ಅಂತ ವಾದಿಸುವ ಹಠ ಇದೆ.
<laughs> ಹೌದು ಹೌದು.
ಎಷ್ಟು ವಿಚಿತ್ರವಲ್ವಾ?
ವಿಚಿತ್ರ ಅಲ್ಲ ಮನಸ್ಸು. ಬ ಇದೊಂದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಎಲ್ಲವನ್ನೂ ಗೆಲ್ಲಬಹುದು.
ಹೌದು ಹೌದು
ನಾನು ಹೇಳಿದ್ದಾಗಬೇಕು ಅನ್ನೋದ್ರ ಹಿಂದೆ ಸಮರ್ಥನೆ, ವಿಪರೀತವಾದ ಸಮರ್ಥನೆ.
ಸ ಹೌದು. ಸಮರ್ಥನೆಗೆ ಹತ್ತು ದಾರಿಯನ್ನ ಹುಡುಕುತ್ತೆ.
ಹ್ಮ್
ಆ ದಾರಿಯನ್ನ ಹುಡುಕುವಾಗ ತಾನೇ ನಿನ್ನೆ ನುಡಿದ ನೀತಿಯನ್ನ ತೊಡೆದು ಹಾಕ್ಬಿಡುತ್ತೆ.
ಹ್ಮ್. ಹೌದು.
ಅಂದ್ರೆ ಮನುಷ್ಯನಿಗೆ ತನ್ನದೇ ಆದ ಬದ್ಧತೆ, ತನ್ನದೇ ಆದ ನೀತಿ, ತನ್ನದೇ ಆದ ನಿಯಮ ಒಂದು ಒಂದು ಮನಸ್ಸಿಗೆ ಇರುತ್ತೆ, ಅದು ರೂಪುಗೊಳ್ತಾ ಇರುತ್ತೆ.
ಹ್ಮ್ ಹ್ಮ್.
ಅದನ್ನ ದಿನವೂ ನಾನು ಕೆಡವು ಬಿಟ್ರೆ ಅದು ಗಟ್ಟಿಯಾಗಿ ರೂ ವ್ಯಕ್ತಿತ್ವವೇ ರೂಪುಗೊಳ್ಳಲ್ಲ ಅಲ್ವಾ?
ಹೌದು. ಅಂದ್ರೆ ಈ ಹಠದ ಸ್ವಭಾವದಲ್ಲಿ ಇನ್ನೊಂದು ಅದನ್ನ ಸ್ವಭಾವ ಅಂತಾನೆ ಕರಿತಾ ಇದ್ವಿ. ಯಾಕೆಂದ್ರೆ ಯಾಕೆ ಅಂದ್ರೆ ಅದು ಅವ್ರ ವ್ಯಕ್ತಿತ್ವದ ಒಳಗೆ ಸೇರ್ಕೊಂಡ್ಬಿಡುತ್ತೆ.
ಹೌದು
ಈ ತುಂಬ ಹಠ ಇದಿದ್ದಾಗ ನಾವು ಹೊಸದನ್ನ ಅಂದ್ರೆ ಯಾವುದನ್ನು ಅಡಾಪ್ಟ್ ಮಾಡ್ಕೊಳ್ಳೋದೇ ಇಲ್ವಾ ಅಂತ.
ಹೌದು ಹೌದು
ಆ ನಿಂತ ನೀರಲ್ಲಿಯೇ ಮಲಿನಗೊಂಡ ಹಾಗೇನೆ ಅವರ ನಂಬಿಕೆಗಳು, ಅವರ ಅಥವಾ ಆಚರಣೆಗಳು, ಇವು ಯಾವುದರಿಂದಲೂ ಬದಲಾವಣೆಯನ್ನೇ ಅವರು ಬಯಸದೆ ಹೋಗ್ಬಿಡ್ತಾರೆ.
ಹೌದು. ಬದಲಾವಣೆಯನ್ನ ಬಯಸೋದು ಅಂತ ಹೇಳಿದಾಗ ನಂಗೆ ಇನ್ನೊಂದು ನೆನಪಾಗುತ್ತೆ. ಪರಿವರ್ತನೆ ಜಗದ ನಿಯಮ, ಎಲ್ಲವೂ ಪರಿವರ್ತನೆಗೊಳ್ಳುತ್ತೆ, ವಯಸ್ಸು ಕೂಡ. ಈ ಹಠಮಾರಿ ಸ್ವಭಾವದವರು ನಾನು ನೋಡಿದ ಹಾಗೆ ತಮ್ಮ ವಯಸ್ಸನ್ನು ಒಪ್ಕೊಳ್ಳೋದಿಲ್ಲ.
<laughs>
ನಾನು ನನ್ನ ನನ್ನ ಜೊತೆನೇ ನನ್ನ ಓರಿಗೆಯವರೇ, ನನ್ನ ಸ್ನೇಹಿತೆಯರೇ ತಮ್ಮ ಐವತ್ತನೇ ವರ್ಷನ ಮುಚ್ಚಿಡೋದು, ಅರವತ್ತನೇ ವರ್ಷವನ್ನು ಮುಚ್ಚಿಡೋದು, ಇವೆಲ್ಲವೂ ಒಂದು ರೀತಿಯಲ್ಲಿ ಹಠವೇ.
ಹ್ಮ್
ನಾನು ನನ್ನ ವಯಸ್ಸನ್ನು ಮಣಿಸ್ತೀನಿ ಅನ್ನುವ ಹಠ. ಈ ಹಠ ಒಳ್ಳೆಯ ರೀತಿಯದಕ್ಕೆ ತೊಡಗಿಸಿದ್ರೆ ಉತ್ತಮ ಫಲಿತಾಂಶವನ್ನು ಕೊಡುತ್ತೆ. ಆದರೆ ನೀನು ಹೇಳಿದ ಹಾಗೆ ಅದನ್ನು ಬದಲಾಯಿಸಿ ಬದಲಾವಣೆಗೆ ಒಗ್ಗಿಕೊಳ್ಳದೇ ಇದ್ದಾಗ ಕಠಿಣವಾಗಿಬಿಡಬಹುದು.
ಹೌದು.
ಇದು ಆಗೋದು ಒಮ್ಮೆ ಈಗ ಸ್ಪಷ್ಟತೆ ಇಲ್ದಿರೋ ಕಾರಣಕ್ಕೆ ಅಂದಾಗ ಮತ್ತೆ ಮತ್ತೆ ನಾನು ಎಲ್ಲ ಪ್ರಶ್ನೆಗೂ ಅಲ್ಲಿಗೆ ಬರ್ತೀನಿ, ಅದು ನಿನಗೆ ಗೊತ್ತಿದೆ. ಎಲ್ಲಿಗೆ ಬರುತ್ತೆ ಮತ್ತೆ ಅಂದರೆ, ಇದು ಬದುಕುವಿಕೆ ನನಗೆ ಕೊಟ್ಟ ಒಂದು ಅವಕಾಶ.
ಹ್ಮ್
ಆ ಅವಕಾಶವನ್ನು ನನ್ನೊಳಗೆ ನಾನು ಧಿಕ್ಕರಿಸ್ತಾ ಇದ್ದೀನಿ. ಆ ಅವಕಾಶ ಕೊಡಲ್ಪಟ್ಟಿದ್ದು ಪೂರ ಮಾನವ ಜನಾಂಗಕ್ಕೆ ಸಿಕ್ಕ ಅವಕಾಶವೇ ನನಗೂ ಸಿಕ್ಕಿದೆ.
ಹ್ಮ್ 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 ಹೌದು.
ಆದರೆ ನಾನು ನನಗೆ ಮಾತ್ರ ಬೇರೆ ಏನೋ ಸಿಕ್ಕಿದೆ ಅನ್ನುವ ಒಳಗಡೆಯ ಭ್ರಮೆಯಲ್ಲಿ, ದಿನಕ್ಕೊಂದು ಭ್ರಮೆಯಲ್ಲಿ, ಅದರ ನಡುವಿನ ವಿರೋಧಾಭಾಸದಲ್ಲಿ ಕಳೆದು ಹೋಗ್ತಾ ಯಾವುದನ್ನೂ ಗಟ್ಟಿಯಾಗಿ ಹಿಡಿತಿದ್ದೀನಿ.
ಹ್ಮ್ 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 ಹ್ಮ್
ಅದರ ಬದಲು ಈ ಸಿಕ್ಕ ಅವಕಾಶ ಇದೆಯಲ್ಲ, ಇದರ ಸದುಪಯೋಗದತ್ತ ಚಿತ್ತ ಕೊಟ್ಟರೆ ಅದು ಒಂದೇ ದಿಕ್ಕಿನತ್ತ ಸಾಗಿ ಇದು ಪರಿವರ್ತನೆಗೊಳ್ಳಬಹುದೇನೋ ಅಂತ.
ಹ್ಮ್ ಹ್ಮ್ ಹೌದು.
ಯಾಕಂದರೆ ಸಿಕ್ಕ ಅವಕಾಶವನ್ನು ಧಿಕ್ಕರಿಸುವುದೇ ಈ ಹಠಮಾರಿತನದ ಒಂದು ಮುಖ.
ಹಾ ಹಾ ಹಾ
ಧಿಕ್ಕರಿಸೋಕ್ಕಾಗಲ್ಲ, ಸಿಕ್ಕ ಅವಕಾಶದ ಸದುಪಯೋಗವಾಗಬೇಕು.
ಹೌದು.
ಯಾಕಂದರೆ ಹಠ ಹಠದ ಮಕ್ಕಳ ಬಗ್ಗೆ ಹೇಳುವಾಗ ಹೇಳ್ತಾರೆ, ನಾಲ್ಕು ಮಕ್ಕಳಿದ್ರೆ ನಾಲ್ಕು ಜನಕ್ಕೂ ಬಟ್ಟೆ ಬಟ್ಟೆ ಬರೆ ತಂದು ಕೊಟ್ಟರೆ ಹಠದ ಸ್ವಭಾವದ ಮಗು ಕಿತ್ತೆಸೆಯುತ್ತೆ.
ಹ್ಮ್
ನನಗೆ ನಾನು ಹೇಳಿದ ರೀತಿಯದೇ ಬೇಕು, ಉಳಿದ ಮಕ್ಕಳು ಹಾಕ್ಕೊಂಡಿರೋ ಥರ ನನಗೆ ಬೇಡ.
ಬಟ್ ಹ್ಮ್
ಆಗ ತುಂಬ ಹಠದವನು ಅವನು, ಅವನು ಒಪ್ಪಲ್ಲ ಅಂತ ಮಾತಾಡೋ ತಾಯಿಯಂದಿರು ಮಾತಾಡೋದನ್ನು ಕೇಳಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವನು ಹೇಳಿದ್ದೇ ಅವನಿಗೆ ಬೇಕು.
ಹ್ಮ್
ಆದರೆ ಉಳಿದ ಮೂರು ಮಕ್ಕಳು ಇಷ್ಟಪಟ್ಟು ಬಟ್ಟೆ ತೊಟ್ಟು ಬಂದಾಗ ತಂದೆ ತಾಯಿಗೆ ಎಷ್ಟು ಸಂತೋಷವಾಗುತ್ತೆ. ಅದೇ ಆ ಬಟ್ಟೆ ಬೇಡ ಅಂತ ಮಗು ಎಸೆದಾಗ ತಂದೆ ತಾಯಿಯಂದ್ರಿಗೆ ಎಷ್ಟು ಬೇಜಾರಾಗುತ್ತೆ. ನಾವು ಎಷ್ಟು ಪ್ರೀತಿಯಿಂದ ತಂದು ಕೊಟ್ವಿ.
ಹೌದು.
ಹಾಗೆ ನಮ್ಮ ಬದುಕಲ್ವ, ನಮಗೆ ಕೊಡಲ್ಪಟ್ಟ ಬದುಕು ಪರಮಾತ್ಮನಿಂದ ಕೊಡಲ್ಪಟ್ಟ ಅವಕಾಶ.
ನಿಜ.
ನಾವು ಅದನ್ನು ಸರಿಯಾಗಿ ಬದುಕದೆ ನಮ್ಮ ಹಠಮಾರಿತನದಿಂದ ವಕ್ರಗೊಳಿಸಿದ್ರೆ ನಾವು ಪರಮಾತ್ಮನನ್ನು ಸಂತೋಷ ಪಡಿಸೋದಿಕ್ಕಾಗತ್ತಾ?
ಕರೆಕ್ಟ್ ಹೇಳಿ. ಹ್ಮ್ <laughs>
ಕೊಟ್ಟ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳೋದೇ ಪರಿವರ್ತನೆಗೊಳ್ತಾ ಹೋದಾಗ ಅಲ್ವಾ?
ಹ್ಮ್ ಕರೆಕ್ಟ್
ದಿನದಿಂದ ದಿನಕ್ಕೆ ಪರಿವರ್ತನೆಯೇ ನಮ್ಮ ವಿಕಸನಕ್ಕೆ ದಾರಿ ಮಾಡಿಕೊಡುತ್ತೆ.
ಹ್ಮ್
ಹಠಮಾರಿತನದಿಂದ ಮೊಂಡಾಗಿ ಬಿಡಬಹುದು, ಕುಬ್ಜವಾಗಿ ಬಿಡಬಹುದು ವ್ಯಕ್ತಿತ್ವ ಅಲ್ವಾ?
ಹ್ಮ್ ಹೌದು ಹೌದು. ಅಂದರೆ ಹಠಮಾರಿತನದಲ್ಲಿ ಏನಾಗುತ್ತೆ ಅಂದರೆ ಕೇವಲ ಒಂದೇ ಮುಖ, ಅದನ್ನು ವೈವಿಧ್ಯತೆಯನ್ನು ಅದಕ್ಕೆ ವಿವಿಧ ಡೈಮೆನ್ಷನ್ನಿಂದ ಒಂದು ವಿಚಾರವನ್ನು ನೋಡೋಕೆ ಗೊತ್ತಾಗಲ್ಲ.
ಹೌದು ಹೌದು, ಇರಲ್ಲ ಇರಲ್ಲ, ಅಷ್ಟೇ ಅಷ್ಟೇ.
ಇದು ಕಪ್ಪು ಬಿಳಿ ಅಷ್ಟೇ, ಇದು ಸರಿ ತಪ್ಪು ಅಷ್ಟೇ.
ಹೌದು. ಅಂದರೆ ನಾನು ನಿನ್ನ ಅಭಿ ನನ್ನ ಅಭಿಪ್ರಾಯಕ್ಕೆ ಅಂಟಿಕೊಳ್ಳುವ ಹಠ ಮಾಡಿದಾಗ ನಿನ್ನ ಅಭಿಪ್ರಾಯದಿಂದ ಕಲಿಯಬೇಕಾದ ಅವಕಾಶವನ್ನು ಕಳೆದುಕೊಂಡು ಬಿಡ್ತೀನಿ.
ಹ್ಮ್ ಹೌದು.
ಅದಕ್ಕೆ ದೇವರು ಕೊಟ್ಟ ಬದುಕಿನ ಈ ಅವಕಾಶವನ್ನೇ ಧಿಕ್ಕರಿಸಿದ ಹಾಗೆ ಅದು ಇನ್ನೊಂದು ರೀತಿಯಲ್ಲಿ ಹೇಳಿದಾಗ ನಾನಂತೀನಿ ದೇವರು ಇನ್ನೆಲ್ಲೋ ಇಲ್ಲ, ಸರ್ವಾಂತರ್ಯಾಮಿ ಅಂದರೆ ಎಲ್ಲ ಜೀವಿಗಳಲ್ಲೂ ಚೈತನ್ಯದಾಯಿಯಾಗಿರೋದೇ ಆ ತತ್ವ.
ಕರೆಕ್ಟ್. ಹ್ಮ್
ಅದನ್ನು ನಾನು ನಿನ್ನ ಅಭಿಪ್ರಾಯದ ಮೂಲಕ ಧಿಕ್ಕರಿಸ್ತೀನಿ ಅಂದರೆ ನನಗೆ ಕೊಟ್ಟ ಕಲಿಯುವಿಕೆಯ ಅವಕಾಶವನ್ನೇ ಧಿಕ್ಕರಿಸಿದ ಹಾಗೆ, ಬದುಕುವಿಕೆಯ ರೀತಿಯನ್ನೇ ಧಿಕ್ಕರಿಸಿದ ಹಾಗೆ ಅಲ್ವಾ?
ಹೌದು ಹೌದು. ಆಮೇಲೆ ಬೇರೆಯವರನ್ನ ಕೇಳುವ ಸಹನೆ ಕೂಡ ಹೊರಟೋಗುತ್ತೆ.
ಹೊರಟೋಗುತ್ತೆ.
ಅವ್ರು ಏನು ಹೇಳ್ತಾ ಇದ್ದಾರೆ, ಅವ್ರು ಏನನ್ನ ಕಮ್ಯುನಿಕೇಟ್ ಮಾಡೋಕ್ಕೆ ಇಷ್ಟಪಡ್ತಾರೆ, ಅವರ ಅಭಿವ್ಯಕ್ತಿ ಏನು, ಇದನ್ನು ಕೂಡ ಗಮನಿಸುವ ಕೇಳುವ ಒಂದು ಸೌಜನ್ಯ ಕೂಡ ಇರಲ್ಲ.
ಹೌದು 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 ಹೌದು. ನಾನು ನಾನು ನಿನ್ನ ಮಾತನ್ನು ಸರಿಯಾಗಿ ಕೇಳಿಸಿಕೊಂಡ್ರೆ ಅದು ನನಗೆ ನಾನು ಅಗೌರವಿಸಿಕೊಂಡ ಹಾಗೆ, ಅಥವಾ ನಿನಗೆ ಹೆಚ್ಚು ಗೌರವ ಕೊಟ್ಟರೆ ನಾನೆಲ್ಲಿ ಚಿಕ್ಕವಳಾಗ್ಬಿಡ್ತೀನೋ ಅನ್ನುವ ನನ್ನೊಳಗಿನ, ಅಂದರೆ ನನ್ನ ನನಗೇ ನಾನು ಅಂಟಿಕೊಳ್ಳುವ ಹಠ ಇದೆಯಲ್ಲ, ಅದರದ್ದು ಒಂದು ರೀತಿಯ ಮುಖ ಅದು.
ಹ್ಮ್
ಆದರೆ ಕಲಿಯುವಿಕೆಯ ಅವಕಾಶ ಧಿಕ್ಕರಿಸೋದು ಬರೇ ಈ ಮಾತು ಕೇಳುವಿಕೆಯಿಂದ ಮಾತ್ರವಲ್ಲ.
ಹ್ಮ್
ಹೇಗೆ ನಾವು ಎಲ್ಲ ಪಂಚೇಂದ್ರಿಯದಿಂದನೂ ಗ್ರಹಿಸ್ತೇವೋ ಹಾಗೆ ಈ ಕೇಳುವಿಕೆಯಿಂದನೂ ಕಲಿತೀನಿ, ನೋಡುವಿಕೆಯಿಂದ ಕಲಿತೀನಿ, ನಿನ್ನ ಹಾವಭಾವ ಭಂಗಿಯಿಂದ ಭಾವ ಕಲಿತೀನಿ, ಎಲ್ಲ ಕಲಿಯುವಿಕೆಯೂ ಇದೆ.
ಹ್ಮ್ ಹ್ಮ್
ಅದು ಕುಂಠಿತಗೊಂಡ್ರೆ ಬದುಕಿನ ವಿಕಾಸವೇ ಬಂದಾಗ್ಬಿಡುತ್ತೆ.
ಹೌದು
ಒಂದು ಸಣ್ಣ ಹಠ ಅನ್ನೋದು ಎಷ್ಟು ಮುಖಗಳನ್ನು ತೋರಿಸಬಹುದು, ಮುಂದೆ ಕರಾಳ ಮುಖಗಳನ್ನು ತೋರಿಸ್ಬೋದು.
ಹೌದು ಹೌದು. ಆದರೆ ಆ ಹಠದ ಹಿಂದೆ ನನ್ನದೇ ಸರಿ ಎನ್ನುವ ಸಮರ್ಥನೆ ಮತ್ತು ನನ್ನನ್ನು ನಾನು ವಿಜೃಂಭಿಸಿಕೊಳ್ಳೋದಿದೆಯಲ್ಲ, ಇದು ಬಹಳ ಚೆನ್ನಾಗಿದೆ.
ಹೌದು, ವಿಜೃಂಭಿಸಿಕೊಳ್ಳುವ.
ಪ್ರೀತಿಯ ಗೆಳತಿಯರೇ, ಈ ಹಠ ಅನ್ನೋದು ಸ್ವಭಾವ ಆಗೋದಕ್ಕಿಂತ ಮೊದಲು ಹಠ ನನ್ನಲ್ಲಿ ಇದೆಯಾ ಅನ್ನುವುದನ್ನು ಎಚ್ಚರಿಕೆಯಿಂದ ಗಮನಿಸಿ, ಅಗತ್ಯ ಬಿದ್ದರೆ ಇದಕ್ಕೊಂದು ಆಪ್ತ ಸಲಹೆಯ ನೆರವನ್ನು ಪಡ್ಕೊಳ್ಳೋದು ಅಗತ್ಯ. ಹಠ ಸ್ವಭಾವವಾಗಿ ಮೈಗೂಡುವ ಮೊದಲು ಇದೊಂದು ಮಾನಸಿಕ ವ್ಯತ್ಯಯ ಆಗದ ಹಾಗೆ ಎಚ್ಚರಿಕೆ ವಹಿಸಬೇಕು ಎನ್ನುವ ಅರಿವು ಇದೆಯಲ್ಲ, ಆ ಅರಿವು ಮೂಡಬೇಕು. ಭರವಸೆ ಇಂತಹ ಸಣ್ಣ ಸಣ್ಣ ವಿಚಾರಗಳ ಮೂಲಕವೇ ಜೀವನದಲ್ಲಿ ದೊಡ್ಡ ಸುಧಾರಣೆ ಸಾಧ್ಯ ಅನ್ನೋದನ್ನು ನಂಬಿದೆ. ನಮ್ಮ ಒಳಗಿನ ಇಂಪ್ರೂವ್ಮೆಂಟ್ಗೆ, ನಮ್ಮ ಒಳಗೆ ಏನು ನಡೀತಾ ಇದೆ ಅನ್ನುವುದನ್ನು ನಾವೇ ಒಂದು ಅಂತರ್ಪ್ರಯಾಣದ ಹಾಗೆ ಗಮನಿಸಿಕೊಳ್ಳೋದಕ್ಕೆ ಭರವಸೆಯ ಹಲವಾರು ವಿಡಿಯೋಗಳು ಸಹಾಯ ಮಾಡ್ತಾ ಇದೆ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.